ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ ಚುನಾವಣಾ ಕದನ ರಂಗೇರಿದ್ದು, ಕಾಂಗ್ರೆಸ್ ಅಭ್ಯರ್ಥಿ Samyuktha Patil ಬಿರುಸಿನ ಪ್ರಚಾರ ಮುಂದುವರೆಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೆನಕಟ್ಟೆ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಸಂಚರಿಸಿದ ಸಂಯುಕ್ತ ಮತಯಾಚನೆ ಮಾಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತಾಗೆ ಸಚಿವ ರಾಮಲಿಂಗಾರೆಡ್ಡಿ, ಮಾಜಿ ಸಚಿವ ಶಾಸಕ HY ಮೇಟಿ ಸೇರಿದಂತೆ ಹಲವು ಕೈ ಮುಖಂಡರು ಸಾಥ್ ನೀಡಿದ್ರು.
ನಾನು ಮತಯಾಚನೆಗೆ
ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿದ Samyuktha Patil ಪಾದಯಾತ್ರೆ ಮೂಲಕ ಮನೆ ಮನೆ ಪ್ರಚಾರ ನಡೆಸಿದ್ರು. ಬಳಿಕ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ್ರು. ದೇಶದಲ್ಲಿ ಬದಲಾವಣೆ ಅನಿವಾರ್ಯವಾಗಿದೆ, ಹೀಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆ ಮಹತ್ವವನ್ನ ಪಡೆದುಕೊಂಡಿದೆ. ಪ್ರತಿಯೊಬ್ಬರೂ ಬಿಜೆಪಿ ಸೋಲಿಸಿ ಕಾಂಗ್ರೆಸ್ ಗೆಲ್ಲಿಸಿ ಎಂಬ ಘೋಷದೊಂದಿಗೆ ಮುನ್ನಡೆಯಬೇಕು. ಇವುಗಳ ಮಧ್ಯೆ ಪ್ರವಾಹ ಮತ್ತು ಬರಗಾಲ ಪರಿಸ್ಥಿತಿಯಲ್ಲಿ ರಾಜ್ಯದ ಕಡೆಗೆ ಗಮನ ಹರಿಸದ ಬಿಜೆಪಿಯ ಕೇಂದ್ರ ಸರ್ಕಾರಕ್ಕೆ ಈ ಬಾರಿ ತಕ್ಕ ಪಾಠ ಕಲಿಸಬೇಕು ಎಂದರು.
ನಾನು ಮತಯಾಚನೆಗೆ ಬಂದಿದ್ದೀನಿ. ಕಾಂಗ್ರೆಸ್ ಪಕ್ಷದ ಪರವಾಗಿ ಬಂದಿದ್ದೀನಿ.
ಇವತ್ತ ಈ 2024ರ ಲೋಕಸಭೆ ಚುನಾವಣೆ ಇದು ಬಹಳ ದೇಶಕ್ಕೆ ನಿರ್ಣಾಯಕವಾಗಿರುವಂತಹ ಚುನಾವಣೆ. ಯಾಕೆ ನಾನು ನಿಮಗೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರ, ಭಾರತ ದೇಶದ ಇವತ್ತು ಬಹಳ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿರುವಂತಹ ನಿಮ್ಮೆಲ್ಲ ರೈತರಿಗೆ ಗೊತ್ತು, ಹತ್ರ ಹೋಗ್ಬೇಕು ಅನಿಸ್ತೈತ್ರಿ ಅದು. ನಾವು ಸತತವಾಗಿ ಎರಡು ಬರಗಾಲವನ್ನ ಎದುರಿಸಿದ್ವಿ. ಎರಡು ಬರಗಾಲವನ್ನ ಎದುರಿಸಿರುವಂತಹ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮ್ಮ ರೈತರಿಗೆ ನೆರವನ್ನ ನೀಡಬೇಕು ಅನ್ನುವಂತಹ ಉದ್ದೇಶದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮನವಿಯನ್ನ ಮಾಡಿದ್ರು ಕೇಂದ್ರ ಸರ್ಕಾರಕ್ಕೆ. ಮಾನ್ಯ ಶ್ರುತಿ ಅವ್ರಿಗೆ ನಾ ಒಂದು ಮಾತನ್ನ ಹೇಳಕ್ ಇಚ್ಛ ಪಡ್ತೀನಿ. ಅವ್ರು ಎಲ್ಲಿ ಹೊಂಟಾರ ನಮಗ್ ಗೊತ್ತಿಲ್ಲ, ಆದ್ರೆ ನಮ್ಮ ಮರ್ಯಾದೆ, ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರು ಮಾತ್ರ ಬಹಳ ಮರ್ಯಾದೆವಂತರು. ನಮಗ ಹೆಣ್ಮಕ್ಳಿಗೆ ಸಣ್ಣವರಿದ್ದಾಗಿಂದನೇ ನಮಗ್ ಕಲ್ಸಿರ್ತಾರಿಲ್ರಿ ಕಾಕು. ಯಾರಾದ್ರೂ ಹೇಳಾರೇನ್ರಿ ನಿಮಗ, ಆಯ್ತ್ ನೀ ಇವತ್ ಬಾ, ಹುಟ್ಟಿದ ಮೇಲೆ ನಿನ್ ಸಲುವಾಗಿ ಜೀವನ ಮಾಡು ಅಂತ ಯಾರಾದ್ರೂ ಹೇಳಾರೇನ್ರಿ ನಿಮಗ? ಇಲ್ಲ. ನಮಗ ಹೆಣ್ಮಕ್ಳಿಗೆ ಸಣ್ಣವರಿದ್ದಾಗಿಂದೇ ಕಲಿಸ್ತಾರ. ತಂದೆ ತಾಯಿನ್ ನೋಡ್ಕೋಬೇಕು, ಗಂಡನ್ ನೋಡ್ಕೋಬೇಕು, ಮಕ್ಳಿಗ್ ನೋಡ್ಕೋಬೇಕು. ಆ ತ್ಯಾಗದ ಭಾವನೆಯನ್ನ ಹುಟ್ಟಿದಾಗಿಂದೇ ನಮ್ಮ ಜೀವನದೊಳಗ ನಮಗ್ ಬಿಟ್ಟಿರ್ತಾರ. ಅಂತ ಒಂದು ಕರ್ನಾಟಕ ರಾಜ್ಯದ ಸಂಸ್ಕಾರಿಸಿದ ಮಹಿಳೆಯರಿಗೆ ಈ ರೀತಿ ಇವ್ರು ಮಾತನಾಡ್ತಾರಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.